ಹಾಯ್ ಯೂಟ್ಯೂಬ್ ಫ್ಯಾಮಿಲಿ, ಹೇಗಿದ್ದೀರಲ್ಲ? ತುಂಬ ದಿನ ಆಯಿತು ಲಾಂಗ್ ವಿಡಿಯೋ ಮಾಡಿ. ಇವತ್ತು ಗುರು ಪೌರ್ಣಮಿ. ಸೊ ನಮ್ಮ ಮನೆಯವರು ದೇವರಿಗೆ ಪ್ರಸಾದ ರೆಡಿ ಮಾಡ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ಗೋಧಿ ಹಿಟ್ಟು, ರವೆ ಇದನ್ನೆಲ್ಲ ಹುರಿದಿಟ್ಕೊಂಡು ಒಂದು ಬರ್ಫಿ ಮಾಡ್ತಾರೆ. ಅದನ್ನು ಇವತ್ತು ನಾನೇ ಮಾಡ್ತೀನಿ ಅಂತ ನಮ್ಮ ಮನೆಯವರು ವಾಲಂಟ್ರಿಯಾಗಿ ಬಂದು ಅವರೇ ಮಾಡ್ತಿದ್ದಾರೆ. ಸೊ ಇಲ್ಲೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಬೆಲ್ಲದ ಪಾಕ ಎಲ್ಲ ನಾನು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಕುಕ್ಕಿಂಗ್ ಡಿಪಾರ್ಟ್ಮೆಂಟೆಲ್ಲ ಅವ್ರಿಗೆ ಬಿಟ್ಬಿಟ್ಟಿದ್ದೀನಿ. ಇವತ್ತು ರಜೆ ಇರೋ ಕಾರಣದಿಂದ ಅವರೇ ಮಾಡ್ಕೊತಿದ್ರು. ಸೊ ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ. ಅದು ಅವರು ಮಿಕ್ಸ್ ಮಾಡಿ ಎಲ್ಲ ತಂದಿಟ್ರಲ್ಲ, ಅದನ್ನು ಬರ್ಫಿ ಥರ ಕಟ್ ಮಾಡೋದಕ್ಕೆ ತಟ್ಟೆಗೆ ತುಪ್ಪ ಸವರಿ ಈ ಥರ ಅದನ್ನು ಮಿಕ್ಸ್ ಮಾಡಿದ್ದೆಲ್ಲ ನೋಡಿ ಇಲ್ಲಿ ಹಾಕ್ಕೊತಾ ಇದ್ದೀನಿ. ತುಂಬ ಪ್ರೋಸೆಸ್ ಜಾಸ್ತಿ ಇದೆ, ಅದನ್ನು ಹುರ್ಕೋಬೇಕು, ಇದು ಮಾಡಬೇಕು. ಸೊ ನಮ್ಮ ಮನೆಯವ್ರು ಹೊಸ್ದಾಗೂ ಏನಾರು ಒಂಥರ ಟ್ರೈ ಮಾಡೋಣ ಈ ಸಲ ಚೆನ್ನಾಗಿರುತ್ತೆ ಅಂತ ಹೇಳಿ ಟ್ರೈ ಮಾಡಿದ್ರು. ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಬಂತು. ಇದು ತುಪ್ಪ ಹಾಕ್ಬೇಕು, ಜಾಸ್ತಿ ತುಪ್ಪ ಹಾಕಿದ್ರೆ ತುಂಬ ಫ್ಲೇವರ್ ಕೂಡ ಸಖತ್ತಾಗಿರುತ್ತೆ. ಇವತ್ತು ಗುರುಪೌರ್ಣಮಿ ಆದ್ದರಿಂದ ದೇ ದೇವರಿಗೆ ಪ್ರಸಾದ. ಗುರುಪೌರ್ಣಮಿ ಅಂದ ತಕ್ಷಣ ತುಂಬ ಜನ ಅನ್ಕೊತಾರೆ ಸಾಯಿಬಾಬನಿಗೆ ಮಾತ್ರ ಪೂಜೆ ಮಾಡಬೇಕು ಅಂತ. ದಯವಿಟ್ಟು ಆ ಥರ ಇಲ್ಲ. ಗುರುಗಳು ಯಾರ್ಯಾರು ಗುರುಗಳು, ಫಾರ್ ಎಕ್ಸಾಂಪಲ್ ಸಾಯಿಬಾಬಾ ಇರ್ಬೋದು, ರಾಘವೇಂದ್ರ ಸ್ವಾಮಿಗಳಿರ್ಬೋದು, ಶಂಕರಾಚಾರ್ಯರಿರ್ಬೋದು. ಹಾಗೆ ನಾನು ನಮ್ಮ ಮನೆಯಲ್ಲಿ ಒಂದು ಗುರುಗಳನ್ನ ಇಟ್ಕೊತಾರೆ, ತಿಪ್ಪೇರುದ್ರಸ್ವಾಮಿ, ನಾಯಕನಹಟ್ಟಿ, ಆ ಗುರುಗಳು ಯಾವುದಾದ್ರೂ ಆಗಿರ್ಬೋದು. ಮತ್ತು ನಮಗೆ ವಿದ್ಯೆ ಕಲಿಸಿದ ಗುರುಗಳನ್ನೂ ಕೂಡ ನಾವು ಪೂಜೆ ಮಾಡ್ಬೋದು. ಅವ್ರ ಪಾದ ತೊಳೆಯೋದಿರ್ಬೋದು, ಅವ್ರ ಪೂಜೆ ಮಾಡಿ ಹೇಳ್ತಾರಲ್ಲ ಅವ್ರಿಗೆ ಉಡುಗೊರೆ ಕೊಡೋದಿರ್ಬೋದು, ಆ ಥರ ಮಾಡ್ತಾರೆ ತುಂಬ ಜನ. ಗುರುಪೌರ್ಣಮಿ ಅಂದರೆ ಗುರುಗಳಿಗೆ ಸಮರ್ಪಣೆ, ದೇವರಿಗೆ ಅಂತಲ್ಲ, ಗುರುಗಳಿಗೆ ಸಮರ್ಪಣೆ ಮಾಡೋದು. ತುಂಬ ಜನ ಅಂತಾರೆ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿದ್ದೆ ಇವತ್ತು ಅಂತ. ಎಲ್ಲರೂ ಹಾಗೆ ಅಂದ್ಕೊಳ್ಳೋದು. ಗುರುಗಳು ಅಂದರೆ ತಕ್ಷಣಕ್ಕೆ ಬರೋದೇ ರಾಘವೇಂದ್ರ ಸ್ವಾಮಿಗಳು ಮತ್ತು ಸಾಯಿಬಾಬಾ ಅವರು. ತುಂಬ ಖುಷಿ ಆಯಿತು ಇವತ್ತು. ನಾವು ತುಂಬ ದಿನಗಳಿಂದ ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಪೂಜೆಗಳನ್ನ ಮನೇಲೇ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ಮಳೆ ಜಾಸ್ತಿ ಇರೋದ್ರಿಂದ ಇವತ್ತು ದೇವಸ್ಥಾನಕ್ಕೂ ಹೋಗೋಕ್ಕಾಗಿಲ್ಲ. ವೀರಿಗೆ ಬೇರೆ ಸ್ವಲ್ಪ ಹುಷಾರಿಲ್ಲ. ಸೊ ಈಗ ಅವನು ರಿಕವರಿ ಆಗ್ತಾ ಇದ್ದಾನೆ, ಶೀತ ಜ್ವರ ಇತ್ತು. ಸೊ ಹಾಗಾಗಿ ಹೊರಗಡೆ ಹೋಗೋದಕ್ಕೂ ಸ್ವಲ್ಪ ನಮಗೆ ಭಯ. ಹಾಗಾಗಿ ಮನೆಯಲ್ಲೇ ಕೂಡ ಸ್ವೀಟ್ನ ರೆಡಿ ಮಾಡ್ಕೊಂಡು ಇವತ್ತು ಪೂಜೆ ಕೂಡ ಇಲ್ಲೇ ಮಾಡ್ತಾಯಿದ್ದೀವಿ. ನೋಡಿ, ಈಗ ಬರ್ಫಿ ನೀಟಾಗಿ ಪ್ಲೇಟಿಗೆ ತುಪ್ಪ ಸವರಿ ಅದನ್ನು ಹಾಕ್ಕೊಂಡಿದ್ದೆ. ಈಗ ನಾನು ಕಟ್ ಮಾಡ್ತಾಯಿದ್ದೀನಿ. ಇನ್ನು ರೀಸೆಂಟಾಗಿ ನನ್ನ ಯೂಟ್ಯೂಬ್ ಶಾರ್ಟ್ಸ್ಗೆ ತುಂಬ ವ್ಯೂಸ್ ಬರ್ತಾ ಇದೆ, ಹಾಗೆ ಸಬ್ಸ್ಕ್ರೈಬರ್ಸು ಸಿಗ್ತಾ ಇದ್ದಾರೆ. ತುಂಬ ತುಂಬ ಧನ್ಯವಾದಗಳು. ಲಾಂಗ್ ವೀಡಿಯೋಸ್ಗೆ ವ್ಯೂಸೇ ಬರ್ತಾ ಇಲ್ಲ. ಎನಿ how ನೋಡೋಣ, ಮುಂದೆ ಲಾಂಗ್ ವೀಡಿಯೋಸ್ಗೂ ವ್ಯೂಸ್ ಬರ್ಬೋದು. ಬಟ್ ಶಾರ್ಟ್ಸ್ಗಾದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಿದೆ. ತುಂಬ ತುಂಬ ಧನ್ಯವಾದಗಳು ನಿಮಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋದಕ್ಕೆ. ನೋಡಿ, ಇವಾಗ ಇದು ಕೊಬ್ಬರಿ ಮಿಠಾಯಿ ಥರ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ಅಲ್ಟಿಮೇಟು. ಇದರಲ್ಲಿ ಮಧ್ಯದಲ್ಲಿ ನನ್ನ ಮಗ ಸ್ಟಾರ್ಟ್ ಮಾಡಿದ, ನನಗೆ ಈಗಲೇ ಕೊಡಿ ಅಂತ. ಅದರಲ್ಲಿ ನಾವು ದೇವ್ರಿಗೆ ಅಂತ ಸ್ವಲ್ಪ ಎತ್ತಿಟ್ಟರೆ ಅವ್ನು ಒಂದೇ ಮಾತು ಹೇಳ್ದ, ದೇವ್ರೇನು ಬಂದು ತಿನ್ನುತ್ತಾ, ಕೊಡಮ್ಮ ನನಗೆ ಫಸ್ಟು ಅಂತ ಕೇಳ್ದ. ಸೊ ನಾವು ಏನು ಹೇಳೋದು, ಸಣ್ಣ ಮಕ್ಕಳಾದ್ರೂ ಅವ್ರ ಬಾಯಿಂದ ಬರೋ ಕೆಲವೊಂದು ಮಾತುಗಳಿಗೆ ನಮ್ಮ ಹತ್ರ ಉತ್ತರನೇ ಇರೋದಿಲ್ಲ.
ಸೊ ನೋಡಿ, ನೀಟಾಗಿ ಬಂತು. ಆದ್ರೂ ಮನಸ್ಸು ಮೊದಲಿಂದ ಅದನ್ನು ಮಾಡ್ಕೊಂಬಂದಿದ್ದೀವಲ್ವ, ದೇವ್ರಿಗೆ ಕೊಟ್ಮೇಲೆ ಮತ್ತೆ ಮನೇಲಿರೋರ್ಗೆಲ್ಲ ಮನೇಲಿರೋರಿಗೆಲ್ಲ ಕೊಡಬೇಕಂತ ಅದು ಹಾಗೇ ಮೈಂಡಲ್ಲಿ ಕೂತಿರುತ್ತೆ. ಸೊ ಮಕ್ಕಳು ದೇವ್ರ ಥರನೇ ಅಲ್ವಾ, ಅವರಿಗೂ ನೋಡಿ ರೆಡಿ ಮಾಡಿದೆ. ಈಗ ಅವನಿಗೆ ಒಂದು ಸ್ವಲ್ಪ ತಾಳಪ್ಪ ಅಂತ ಕಾಯಿಸಿ ಸ್ವಲ್ಪ ದೇವ್ರಿಗೆ ನಮಸ್ಕಾರ ಮಾಡಿಸಿ, ಅದು ಆದರೆ ಅವನಿಗೆ ದೇವ್ರಿಗೆ ತೆಗ್ದಿಟ್ಟಿರೋದೇ ಬೇಕಂತೆ, ಬೇರೆದು ಕೊಡ್ತೀನಿ ಅಂದರೆ ಒಪ್ತಾ ಇಲ್ಲ, ದೇವ್ರಿಗೆ ತೆಗ್ದಿಟ್ಟಿರೋದೇ ಬೇಕು ಅಂತ ಹಠ ಮಾಡ್ತಿದ್ದ. ಎನಿಹೌ ಗುರುಪೌರ್ಣಮಿ ದಿನ ನನ್ನ ಮಗ ದೇವ್ರಿಗಿಟ್ಟಿದ್ದ ಪ್ರಸಾದನ ಅವನೇ ಮೊದಲು ತಿಂದ. ಸೊ ನನಗೆ ಸಾಯಿಬಾಬಾ ತಿಂದಷ್ಟೇ ಸಂತೋಷ. ನೋಡಿ, ಅದರಲ್ಲೇ ತೊಗೊತೀನಿ ಅಂತ ಅದರಲ್ಲೇ ತೊಗೊಂಡು ತಿಂದ. ಏನೇ ಆಗಲಿ ಮಕ್ಕಳು ದೇವ್ರ ಸಮಾನ ಅಂತಾರಲ್ವ, ದೇವ್ರಿಗೆ ಸಮರ್ಪಣೆ ಆಯಿತು ಅಂತ ಅಂದ್ಕೊಂಡೆ. ಇದು ನಮ್ಮ ಮನೆಯ ಸಿಂಪಲ್ ಗುರುಪೌರ್ಣಮಿ ಪೂಜೆ. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಸಾಧ್ಯವಾದರೆ ನಮ್ಮ ವಿಡಿಯೋನ ಶೇರ್ ಮಾಡಿ. Thank you. ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ.